ಎಲ್ಲೇ ಅನ್ಯಾಯ ಆದ್ರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ. ಇವತ್ತು ಆರ್ ಆರ್ ನಗರದ I think Peenya Peenya R R R R Nagar Muni ಕಾನ್ಸ್ಟಿಟ್ಯೂನ್ಸಿಲಿ ಪೀಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡಿಸಲು ಹಾಕೊಂಡು ಕಳೆದ ಒಂದು ಹತ್ತೆರಡು ವರ್ಷ ಸರ್, ಹತ್ತೆರಡು ವರ್ಷ ಸರ್. ನಿಮ್ಮ ಮಾಜಿ ಮಾಜಿ ಕಾರ್ಪೊರೇಟರ್ ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ. ನಿನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ. ಗೂಂಡಾ ಬಂದು ಇವ್ರಿಗೆಲ್ಲ ಧಮಕಿ ಹಾಕಿ, ಗೂಂಡಾ ಬೇರೆ ಯಾರು ಅಲ್ಲ, ಪ್ರೆಸೆಂಟ್ ಆರ್ ಆರ್ ನಗರದ ಎಂ ಎಲ್ ಎ ಮುನಿ ಬರ್ತಾನೆ. ಮುನಿ ಬಂದು ಈ it is commercially known place, ಇಲ್ಲಿ ನೋಡ್ಬೋದು. ಇಲ್ಲಿ ಇಲ್ಲಿ ನೋಡಿ, ಕಮರ್ಷಿಯಲಿ ನೋನ್, ಇಲ್ಲಿ ಕೂತು ಕೂತು ಅವ್ರು ಕೂತ್ಕೊಳ್ಳಿ. ಕಮರ್ಷಿಯಲಿ ನೋನ್ ಪ್ಲೇಸ್ ನೋಡಿ. ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ. ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ. ಈ ಸರ್ಕಾರಿ ಜಾಗವನ್ನ ಹಂಗೆ ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ಹಂಗೆ ನಿಂತ್ಕೊಳ್ಳಿ. ಸರ್ಕಾರಿ ಜಾಗವನ್ನ ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ ಆ, ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ. ಇವರೆಲ್ಲ ನೋಡಿ ಇಲ್ಲಿ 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 ಗುಡಿಸಲು ಹಾಕೊಂಡು ಆ, ಇಲ್ಲಿ ಜೀವನ ಮಾಡ್ತಂತಿದ್ರು. ಇದ್ದಕ್ಕಿದ್ದಂಗೆ ಆ, ಇವರ ಗುಡಿಸಲುಗಳನ್ನ ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ, ಎಲ್ಲಾ ಪಾತ್ರೆಗಳು ಈಚೆ ಬಂದು ಈಗ ಬಿದ್ದಿದೆ. ಆ ಹ್ಮ್ ನೋಡಿ ಅವರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ. ಆ ಈ ಗೂಂಡಾ ಈ ಗೂಂಡಾ ಮೊನ್ನೆ ಜೈಲ್ಗೆ ಹೋಗಿ ಬಂದ. ಜೈಲ್ಗೆ ಹೋಗಿ ಬಂದಿರು ಏನೋ ಅವನು ಕಲ್ತಿಲ್ಲ ಅನ್ಸುತ್ತೆ. ಮತ್ತೆ ತನ್ನ ಗೂಂಡಾಯಿಸಮ್ ಅನ್ನ ಶುರು ಹಚ್ಕೊಂಡಿದ್ದಾನೆ. ಆ, ಪ್ರಶ್ನೆನಪ್ಪ ಅಂತಂದ್ರೆ ಸರ್ಕಾರಿ ಜಾಗ ಅಂತೆ. ಸರ್ಕಾರಿ ಪ್ರಶ್ನೆ ಅಂತಂದ್ರೆ ಸರ್ಕಾರಿ ಜಾಗ ಅಂತೆ. ಸರ್ಕಾರಿ ಜಾಗ ಅಂದ್ರೆ ಸರ್ಕಾರ ಇದೆ, ಜಿಲ್ಲಾಧಿಕಾರಿ ಇದ್ದಾರೆ, ತಾಲೂಕು ತಹಸೀಲ್ದಾರ್ ಇದ್ದಾರೆ, ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ. ಡಿ ಸಿ ಅವರು ಅದನ್ನ ಬಂದು ಇವ್ರಿಗೆಲ್ಲ ಏನೋ ಹುಡುಗಲ್ಲ ನೋಟಿಸ್ ಅನ್ನ ಕೊಟ್ಟು ತೆರವುಗೊಳಿಸ್ಬೋದು. ಇದ್ದಕ್ಕಿದ್ದಂಗೆ ನೆನ್ನೆ ಎರಡು ಜೆ ಸಿ ಬಿ ತಗೊಂಬಂದು ಆ ಈ ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು. ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ, ರೇಪ್ ಕೇಸಲ್ಲಿ ಜೈಲ್ಗೆ ಹೋಗಿದ್ದ. bjp ಅಧ್ಯಕ್ಷ ವಿಜೇಂದ್ರ ಇವನು ನಿನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ bjp bjp ನ ನಾಶ ಮಾಡೋರ್ಗು ಮೋಸ್ಟ್ಲಿ ಇವನನ್ನ ಕಿತ್ತು ಬಿಸಾಕಲ್ಲ ಅನ್ಸುತ್ತೆ. ನಾವು bjp ಯವರು ಎಲ್ಲ ಒಂದ್ ಕಡೆ ಏನೋ ಗುಣವಂತರು ಅನ್ಕೊಂಡಿದೀವಿ. ಏನ್ ಇಂಥವ್ರನ್ನೆಲ್ಲ ಇಂಥ ಗೂಂಡಾಗಳನ್ನ ಇಲ್ಲಿ ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ. ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ. ನನಗೆ ಗೊತ್ತಿಲ್ಲ ಇವನು ಮುನಿ ಅವರು, ಏ ಮುನಿ ನಿಮ್ಮ ಅಪ್ಪಂದೇನೋ ಜಾಗ ಇದ್ಲೇ, ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ, ಜಿಲ್ಲಾಧಿಕಾರಿ ಇಲ್ವಾ, ತಾಲೂಕು ಕಚೇರಿ ಇಲ್ವಾ, B B M P commissioner ಇಲ್ವಾ, ಆ ನೀನ್ ನೀನ್ ಯಾವನ ಲೇ, ನೀನ್ ಯಾವನ ಆಂಧ್ರದಿಂದ ಬಂದು ಇಲ್ಲಿ ಗುಂಡಾಯಿಸಮ್ ಮಾಡಕ್ಕೆ, ಆ ನೀನ್ ಯಾವನ ಲೇ? ಆ ಅಲ್ಲ, ನಮ್ congress ಸರ್ಕಾರ ಕೇಳೋದೇನು ಅಂತಂದ್ರೆ ಇಂಥ ಗೂಂಡಾನ ಬೇಲ್ ಕೊಡ್ಸಿದ್ದೀರಲ್ಲ, ಪ್ರಾಸಿಕ್ಯೂಷನ್ ಹಾಕಿ ಗೂಂಡಾ ಆಕ್ಟ್ ಅಲ್ಲಿ ಇವನನ್ನ ಇವನ ಗಡೀಪಾರ್ ಮಾಡಿ ಇವನನ್ನ ಹ್ಯಾಸ್ ಟು ಬಿ ಈ ಈ ಒಂದು ಕಾನ್ಶಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನನ್ನ ಗಡೀಪಾರ್ ಮಾಡ್ಬೇಕು. ನೋಡಿ ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರೆ ಇಲ್ಲಿ ನೋಡಿ ಎಲ್ಲ ಪಾಪ ಬೀದಿಲಿ ನಿಂತ್ಕೊಂಡು ನೋಡಿ, ನೋಡಿ, ಪುಟ್ಟ ಪುಟ್ಟ ಮಕ್ಕಳುಗಳನ್ನ ಇಟ್ಕೊಂಡು ಹಾ ನೋಡಿ ಇಲ್ಲಿ ನೋಡಿ ಎಲ್ಲ ಬೀದಿಲಿ ಕೂತವೆ ಇಲ್ಲಿ. ಹ್ಮ್ ಹ್ಮ್ ಹಾ ಸ್ಕೂಲ್ ಹೋಗಿಲ್ವಾ? ಹ್ಮ್ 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 ಎಲ್ಲಿ ನೋಡಿ.
ಇಲ್ಲಿ ನೋಡ್ರಿ, ಎರಡು ತಿಂಗಳ ಕೂಸಿನ್ರಿ ಬಟ್ಟೆ ಒಗ್ಯಾಕ ಹೋಗ್ಯಾಳ್ರಿ ಮ ಸಸಿ ಜೋಳಿಗೆಗ್ ಹಾಕಿ ಹೋಗ್ಯಾಳ್ರಿ.
ಹ್ಮ್ ಹ್ಮ್
ಬರಾಟಿಗೆ ಜೇಸಿ ಪಚ್ಚಿದ್ರಂತ್ರಿ, ಬಟ್ಟೆ ಒಗ್ಯಾದ ಬಿಟ್ಟು ಬಂದು ಸಸಿ ಮಗ ಕೂಸಿನ ತಗೊಂಡಾಳ್ರಿ.
ಹ್ಮ್ ಹ್ಮ್ ಹಾ
ತಗಣ ಕೂಸ ಸಸಿ ಅಲ್ಲೇ ಕೂಸು ಸತ್ತೋತತ್ರಿ ಸರ್.
ಹಾ ಹಾ ಹಾ
ಏನ್ ಮಾಡೋದು ಸರ್, ನಾವ್ ಹೊಟ್ಟಿ ಬದುಕಕ್ ಬಂದೀವಿ, ಈ ತರ ಮಾಡ್ಯಾರ ಸರ್ ನಮ್ಗ.
ಹಾ
ಏನ್ ಮಾಡೋದು ಸರ್?
ಎಷ್ಟು ಜೆ ಸಿ ಬಿ ಬಂತಮ್ಮ?
ಎರಡು ಬಂದಾರ ಸರ್.
ಏಳು ಏಳು ಜೆ ಸಿ ಬಂತ? ಯಾ ಯಾರು ಎತ್ಕೊಂಬಂದಿದ್ದು ಜೆ ಸಿ ಬಿನ?
ಅವ್ನು muniratna
ಹಾ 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 ಯಾ ಯಾರು ಎತ್ಕೊಂಬಂದಿದ್ದು?
ಅವ್ರು ಮಾತಾಡ್ತಾರೆ ರೀ ಹೆಣ್ಮಕ್ಳು.
ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಗೆ ಬಂದನ್ರಿ.
ಹ್ಮ್ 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 ಹ್ಮ್
ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ರು. ನಾನು ಒಬ್ಬವ, ಎರಡು ಲೇಡೀಸ್ ಮನೆಗಿದ್ದೀವಿ. ನನಗ
ಎಲ್ಲಾರು ಜನ
ಹ್ಮ್ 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 ಹ್ಮ್
ಎರಡು ವರ್ಷ ಐತೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ. ನಾ ಮಾತ್ರೆ ನನಗೆ ಮನೆಯಲ್ಲಿ ಮಕ್ಕಂದಿದ್ದೆ. ಬಂದು ಫಸ್ಟ್ ಆ ಕಡೆಯಿಂದ ಬಂದು ಜೆ ಸಿ ಬಿ ದಡ ದಡ ಅಂತ ಉಳಿಸ್ತಿ, ಏನು ಉಳಿಸ್ತದ ಅಂತ ಎದ್ದು ಹೊರಗೆ ಬಂದೆ.
ಹ್ಮ್ ಹ್ಮ್
ಬಂದುಗಳೇ ಸಡನ್ ಅಂತೇಳಿ ಆ ಪಕ್ಕದಲ್ಲಿ ಗೀತ್ ಅಂತ ಒಬ್ಬ ಹೆಣ್ಮಗಳು ಲೇಡೀಸ್, ಆ ಅಮ್ಮನ ಬೆಲೆಗೆ ಬಂದು
ಹ್ಮ್ ಎಷ್ಟು ಎಷ್ಟು ಗುಡ್ಸಲು ಹೊಡೆದಾಗ್ದ?
ಇದು ಇದೆಲ್ಲ ಗುಡ್ಸಲು ಹೇಳ್ತೀನಿ ತಡ್ರಿ ಸ್ವಲ್ಪ.
ಹ್ಮ್ ಹ್ಮ್
ಆ ಅಮ್ಮ ಗೀತಮ್ಮ ಸರ್ ಒಂದ್ ಸ್ವಲ್ಪ ತಡ್ರಿ, ನಾವು ಸಾಮಾನು ತಕ್ಕಂತೀವಿ ಅಂದ್ರೆ ಏ ಮುಂಡೆ ಬೋಳೆ ಮಗಳ ಸರಿ ನೀ ಯಾಚೆ ಅಂತ ಅಂದ್ರಿ ಆ ಅಮ್ಮಗ.
ಹ್ಮ್
ಅಂದಮೇಲೆ ನಮ್ಮ ಹೆಂಗಸರು ಕರ್ಕೊಂಬಂದ್ರಿ, ಹೋಟ್ಲ್ ಕೆಲ್ಸಕ್ಕೆ ಹೋಗಿದ್ಲು.
ಹ್ಮ್
ಅವ್ರು ಬಂದು ಸೌರಿ ಕಾಲು ಬಿದ್ದೋದ್ರೆ ನಮ್ಮ ಹೆಣ್ಮಕ್ಳಿಗೆ ಮುಂಡೆ ಅಂತ ಹೇಳಿ ಕಾಲಿ ಹಿಂಗೆ ಪೀಸ್ ಹಾಕಿದ್ದೀನಿ.
ಹ್ಮ್ ಯಾ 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 ಯಾರು ಎಮ್ ಎಲ್ ಎ ಮಾಡ್ದ?
muniratna M L ಎ ರೀ, M L A M L A ಕರ್ನಾಟಕದಾಗ ಇರಬಾರ್ದು.
ಹ್ಮ್ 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 ಹ್ಮ್
ಅವನ ಸೀದಾ ಅಂದ್ರೆ ಕಳಿಸಬೇಕು, ಇಲ್ಲ ಜೀವಂತ ಶಿಕ್ಷೆ ಹಾಕ್ಬೇಕು ಆ ಬೋಳಿ ಮಗ್ಗ.
ಹ್ಮ್ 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 ಹ್ಮ್
ಅದೇ ಬೋಳಿ ಮಗನೇ ನಮ್ಮನ್ನ ಇಲ್ಲಿ ಸಡ್ಡಾಕ್ಸಿದವ.
ಯಾ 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 ಯಾವಾಗಿಂದ ಗೊತ್ತು muniratna?
ಮುನಿ muniratna ನಾವು ಇಲ್ಲಿ ಇದ್ದು ಬಹಳ ದಿನ ಆಯ್ತ್ರಿ. ಮೊದಲ ಸರ್ ನಾವು ಇಪ್ಪತ್ತು ವರ್ಷ ಮೇಲೆ ಐತಿ.
ಏ ಬಾಳ ಅಂದ್ರೆ ಎಷ್ಟು ವರ್ಷ ಆಯ್ತು? ಹ್ಮ್
ಮೊದಲು ಅವನು ಬೋಳಿ ಮಗ congress ಆಗಿದ್ದ, ಅದೇ ಬೋಳಿ ಮಗ ಓಟ್ ಹಾಕಿವಿ congress.
ಹ್ಮ್ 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 ಹ್ಮ್
ಆದಾಗ. ಆಶಾ ಮೇಡಮ್ ಅವರು ಅವರು ಎಲ್ಲರೂ ಒತ್ತಡ ಇದ್ರು.
ಹ್ಮ್
ಅವಾಗ ಆಶಾ ಮೇಡಮ್ ಅವರಿಗೆ ಮುನಿರತ್ನಗೆ ಎಲ್ಲರಿಗೂ ಓಟ್ ಹಾಕಿ congress ಅವ್ರ ಗೆಲ್ಸಿವ್ರಿ ಬೋಳಿ ಮಗನ.
ಹ್ಮ್ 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 ಅಯ್ಯ ಅಯ್ಯ ಹಾ ಹಾ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಈಗ ಆಶಾ ಮೇಡಮ್ ಅವ್ರು ನಿಂತಾಗನು ಓಟ್ ಹಾಕಿವ್ರಿ, muniratna ನಿಂತಾಗನು ಓಟ್ ಹಾಕಿವ್ರಿ.
ಹೇಗಿದ್ದೀರಾ? ಏ ಏನಿದು ರಂಪ್ರಾಮಣ್ಯ?
ಅವರು muniratna ಎಲ್ಲ ಮಾಡಿದ್ದು.
ಏ ಚೆನ್ನಾಗಿ ಚೆನ್ನಾಗಿದ್ದೀನಿ. ಏಯ್ ಚೆನ್ನಾಗಿತ್ತು. ಇಲ್ಲಿ ನೋಡಿ ಬಿಗ್ ಬಾಸ್ ಹೆಂಗಿದೆ ಇಲ್ಲಿ.
ಅವರು ಅವರು congress ಇದ್ದಾಗ, ಇವರು congress ಅವರು congress ಇದ್ದಾಗ ಅದೇ ಬೋಳಿ ಮಗ.
ಹ್ಮ್ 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 ಏ ಪಕ್ಷ ಬಿಟ್ಟಾಕಪ್ಪ, ಎಷ್ಟು ಮನೆ ಹೊಡೆದಾಕಾರ ಬಿಟ್ಟಾಕ, ಪಕ್ಷ ಬಿಟ್ಟಾಕ, ರಾಜಕೀಯ ಬೇಡ ಇಲ್ಲಿ. ಹಾ
ಇಲ್ಲಿ ಇಲ್ಲಿ ಒಟ್ಟು ಅರವತ್ನಾಲ್ಕು ಜೋಪಡಿ, ಅರವತ್ನಾಲ್ಕು ಜೋಪಡಿ
ಹಾ ಹಾ ರಾತ್ರಿ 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 ಚಳಿಯಲ್ಲಿ ಎಲ್ಲಿ ಮಲ್ಕೊಂಡ್ರೆ?
ಅಲ್ಲಿ ಬೀದಲ್ಲಿ ಬೀದಲ್ಲಿ ಸಡ್ಡ
ಹಾ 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 ಚ ಚ ಚಳಿ ಚಳಿನಲ್ಲಿ ಎಲ್ಲಿ ಮಲ್ಕೊಂಡ್ರಮ್ಮ ರಾತ್ರಿ?
ಏನು ಹೊರಗಡೆ ಅಲ್ಲಿ ಬೀದಲ್ಲಿ ಮಕ್ಕಂದಿವಿ ಸರ್.
ಅಲ್ಲ, ಈ ಸಣ್ಣ ಮಗು ಇಟ್ಕೊಂಡ ಇದ್ರ ಮಕ್ಕಳು ಜಾಸ್ತಿ ಇದಾರಾ?
ಆ ಮಕ್ಕಳು ಎಲ್ಲ ಬೀದಲ್ಲಿ ಹಿಡ್ಕೊಂಡು ಹಿಂಗೆ ತಗೊಂಡಿವಿ
ಸರ್.
ಹ್ಮ್ ಹ್ಮ್
ಸರ್.
ಈಗ ನಾರಾಯಣ ಸ್ವಾಮಿ ಅವರು ಬಂದಿದ್ರು.
ಅಲ್ಲ, ಕೆಟ್ಟ ಪದ ಬಲ್ ಬಳಸ್ಬೇಡ್ರಿ, ಓಕೆ? ಹ್ಮ್
ನಾರಾಯಣ ಸ್ವಾಮಿ ಅವರು ಬಂದು ನಮ್ಗೆ ಸಡ್ಡಾಕಿ ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಊಟ ಗೀಟ ಎಲ್ಲ ಮೇಡಮ್ ಅವರು, ಅವರು
ಊಟ ಗೀಟ ಎಲ್ಲ ಕೊಟ್ಟಾಗ್ಯಾರ ಅವ್ರು ಮೇಡಮ್.
ಹ್ಮ್ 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 ಹ್ಮ್
ಅಣ್ಣರು, ಮೇಲೂರು ಅಣ್ಣರು, ಎಲ್ಲ ಸಾಬ್ರು ಎಲ್ಲರೂ ನಮ್ಮ
ಎಲ್ಲಾರು ಮಾಡಿ
ಆಯ್ತು, ಒಂದ್ ನಿಮಿಷ ರೀ ಸರ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇವರು ನಮ್ಮನ್ನು.
What what's happening here? ಏನಾಗ್ತಾ ಇದೆ ಇಲ್ಲಿ?
ಸರ್, ಆ ಅಪ್ಪನಿಗೆ ಏನಾದ್ರು ಹುಚ್ಚನಾಯಿ ಕಚ್ಬಿಟ್ಟೈತೆ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾವ ಮಟ್ಟಕ್ಕೆ ವರ್ತನೆ ಮಾಡ್ತಾನೆ ಅಂದ್ರೆ, ನಿಜವಾಗಿ ಮನುಷ್ಯ ಅಂತ ಆಗಿದ್ರೆ ಕಳೆದ ಬಾರಿ ಹೋದ್ ತಿಂಗಳು ಜೈಲ್ಗೆ ಬಂದಲ್ಲ, ಜೈಲ್ಗೆ ಹೋಗಿ ಬಂದ್ಮೇಲೆ ಪರಿವರ್ತನೆ ಆಗ್ಬೇಕಾಯ್ತು
ಹ್ಮ್ ಹ್ಮ್ ಅಲ್ಲ, ನಿಮ್ಗೆ ಅನಿಸ್ತು ಜೈಲಿಗೆ ಹೋಗಿದ್ದೆ ಅನಿಸ್ತು? ದೂರ ಆಗ್ಬೇಕಂತ ಹತ್ರ ಆಗ್ಬೇಕನ್ಸ್ತ ನಿಮ್ಗೆ?
ಸರ್. ಇಲ್ಲ, ಅದೇ ಅವ್ನು ಹೋದಾಗ ಅಟ್ಲೀಸ್ಟ್ ಪರಿವರ್ತನೆ ಮನುಷ್ಯನಾಗಿ ಬರ್ತಾನೆ ಅನ್ಕೊಂಡ್ವಿ,
ಕಳಿಸ್ಲಿ, ಸರಿ ಹೋಗ್ಲಿ ಅಂತ.
ಹ್ಮ್ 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 ಅದೇ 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 ಅದೇ
ಸರೋಗ್ಲಿ ಅಂತ ಅನ್ಕೊಂಡ್ವಿ. ಅವ್ನು ಸರೋಗ್ಲಿಲ್ಲ ಸರ್, ಅವನು ಸರೋಗ್ಲಿಲ್ಲ. ಇನ್ನೂ ಅವನು ಅವನ ಇದು ಕ- ಕರ್ಮಕಾಂಡಗಳು ಜಾಸ್ತಿ ಮಾಡ್ಕೊಂಡವ್ನೆ. ಈ ಬಡವ್ರ ಮೇಲೆ ತೋ- ತೋರ್ಸೋದು ಅವ್ರ ಪೌರುಷನ.
ಹ್ಮ್ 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 ಸರ್, ಅವನು ನೋಟಿಸ್ ಗಿಟಿಸ್ ಅನ್ನ ಕೊಟ್ಟಿದ್ರಾ ಏನಾದ್ರು?
ಬಡವ್ರುಗಳು ಬಡವ್ರ ಮೇಲೆ ತೋರಿಸ್ತಾರೆ. ಏನು ಕೊಟ್ಟಿಲ್ಲ
ಇಲ್ಲ.
ಹ್ಮ್ ಹ್ಮ್
ಸರ್, ಏಕಾಏಕಿ
ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲ, ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲ.
ಹಾ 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 ಇಲ್ಲ ಇಲ್ಲ.
ಬಂದು ಹೊಡೆದಿದ್ದಾನೆ. ನಾವು ಅವ್ನಿಗೆ ಬೈದು ಬೈದು ಬೇಜಾರಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಕಂಪ್ಲೇಂಟ್ ಕೊಟ್ಟು ಬೈದು
ಹ್ಮ್ ಹ್ಮ್ ಹ್ಮ್
ಸರ್, ಇದು ಅವರೇ ಹಾಕ್ಸಿರೋ ಅಂತದ್ದು.
ಬೈದು
ಹಾ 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 ಹಾ
ಅವ್ರೇ ಹಾಕ್ಸಾರ್ರಿ ಸರ್,
ಹದಿನೈದು ವರ್ಷದ ಹಿಂದೆ
ಹಾ
ಅವ್ರೇ ಹಾಕ್ಸಾರ, ಅವ್ರೇ ಹಾಕ್ಸಾರ,
ಶೆಡ್ಗಳನ್ನ ಅವ್ರ ಎಮ್ ಎಲ್ ಎ ಆಗಿದ್ದಾಗ ಅವರೇ ಇಲ್ಲಿ ಹಾಕ್ಸಿದಂಥದ್ದು.
ಹ್ಮ್ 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 ಹ್ಮ್
ಅವ್ರೇ ಹಾಕ್ಸಾರ.
ಅವರ ಗೆಲುವಿಗೋಸ್ಕರ ಒಂದು ವೋಟ್ ಬ್ಯಾಂಕ್ ಅಂತ ಇಟ್ಕೊಂಡಿದ್ದು
ಹೌದು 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 ರೀ, ಹೌದು,
ಸರಿ ಸರಿ ಸರಿ
ಅವ್ರ ಸೇಫ್ಗೋಸ್ಕರ.
ಕರೆಕ್ಟ್.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವ್ರಿಗೆಲ್ಲೋ ಏನಾಗಿದೆ, ಅದ್ ಯಾಕೆ ಅವ್ರು ಆ ತರ ಆಡ್ತಿದ್ದಾರೆ, ಇಂಥ ಅಮಾಯಕರ ಮೇಲೆ ಇಂಥ ಒಂದು ಈ ರೀತಿ ಇದ್ ಮಾಡಿರೋದು ಆಗಿದೆ
ಹ್ಮ್ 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 ಮೇಡಮ್, ಪೊಲೀಸ್ ಕಂಪ್ಲೇಂಟ್ ಏನಾಗಿದೆಯಾ?
ಎಫ್
F I R
sir, ಆಗಿದೆ, ಎಫ್ I R ಆಗಿದೆ
I R
F I R ಆಗಿದೆ.
F I R ಆಗಿದೆ.
F I R ಆಗಿದೆ.
ಹ್ಮ್ ಹ್ಮ್ ಅಟ್ರಾಸಿಟಿ ಕೇಸ್ ಆಗಿದೆ.
ಅಟ್ರಾಸಿಟಿ ಎಲ್ಲ ಎಫ್ I R ಆಗಿದೆ ನನ್ನ ಹತ್ರ. ಅವ್ರ ಪಾಪ ದಲಿತರನ್ನೆಲ್ಲ ಒದ್ದು ಬೈದು
ಅರೆಸ್ಟ್ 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 ಏನೋ ಮಾಡ್ತೀನಿ ಹೇಳಿದ್ರ?
ಇಲ್ಲ, ಪ್ರೆಷರ್ ತರಬೇಕು ಸರ್ ಸರ್ಕಾರಿ.
ಬೈದಿರೋದು.
ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾನೆ, ಎಲ್ಲ ಅಪ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾನೆ.
ಹ್ಮ್ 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 ಅಬ್ಸ್ಕೊಂಡಿಂಗ್ ಅಬ್ಸ್ಕೊಂಡಿಂಗ್ ಇದಲ್ಲನ.
ಈಗ ಒಂದು ಸರ್ಕಾರದಲ್ಲಿ ಪ್ರೆಷರ್ ತಂದು ಪೊಲೀಸ್
ಏ ಏನ್ ಅಬ್ಸ್ಕೊಂಡಿಂಗ್ ಹಿಡ್ಕೊಂಬತ್ತಾರೆ ಪೊಲೀಸ್ ಪೊಲೀಸವ್ರಿಗೆ ಏನ್ ದೊಡ್ಡ ವಿಚಾರ ಏನಲ್ಲ ಅವ್ನಿಗೆ.
ಇಟ್ಕೊಂಡ್ಬರ್ತಾರೆ, ಎಲ್ಲಿದ್ರು
ಪೊಲೀಸ್ ಕಮಿಷನರ್ ಸ್ವಲ್ಪ ಒತ್ತಡ ತಂದು ಅವ್ನ ಅರೆಸ್ಟ್ ಮಾಡಿಸ್ಬೇಕು ಸರ್.
ನಾವು ನೀವೆಲ್ಲ ಸೇರಿ ಒತ್ತಡ ಹಾಕೋಣ.
ಹಾ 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 ಮಾಡ ಮಾಡೋಣ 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 ಮಾಡ ಓಡೋಗ್ಬಿಟ್ಟಿದ್ದಾನೆ ಹಂಗಾರೆ ಅಬ್ಸ್ಕೊಂಡಿಂಗ.
ಗೊತ್ತಿಲ್ಲ, ಎಲ್ಲ ಅವ್ನು ಸುಮ್ಮನೆ ಹೇಳ್ತಾರೆ ಸರ್. ಅವ್ರು ಎಲ್ಲಿ ಇರ್ತಾರೆ, ಇಲ್ಲೇ ಇರ್ತಾನೆ ಅವನು.
ಏ ಇಲ್ಲ, ಅಲ್ಲೇ ಇರ್ತಾನೆ, ಮನೇಲೇ ಇರ್ತಾನೆ ಅವ್ನು, ಎಲ್ಲೂ ಹೋಗಲ್ಲ.
ಮನೆ ಸ್ವಿಚ್ ಆಫ್ ಮಾಡ್ಕೊಂಡು ಫೋನಲ್ಲಿ ಇರ್ತಾನೆ ಕಳ್ಳ.
ಹಾ ಹಾ
ನೀವು ಅಷ್ಟೊಂದು ಬುದ್ಧಿ ಹೇಳ್ತಾ ಇದ್ರಿ ಸರ್, ನಾವು ನೋಡ್ತಾ ಇದೀವಿ, ಫಾಲೋಅಪ್ ಮಾಡ್ತಾ ಇದೀವಿ. ಲಗ್ಗೆರೆ ನಮ್ಮ ಶ್ರೀಮತಿ ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದ್ದು ನಮ್ಮ ಅಕ್ಕನಿಗೆ.
ಹ್ಮ್ ಹ್ಮ್ ಹ್ಮ್
ಇಬ್ರು ನರಕ ಅನ್ಭವಿಸ್ಬಿಟ್ರು. ಆಮೇಲೆ ನಮ್ಮ ಮಮತಕ್ಕ, ಮೂರು ಜನ ಹೆಣ್ಮಕ್ಳು, ನನ್ನ ಶ್ರೀಮತಿ ಒಬ್ರು ಮಂಜುಳ.
ಬೆಳೆಸಿದ ನೀವೇ ಎಲ್ಲ ಸೇರ್ಕೊಂಡು ಅವನನ್ನ. ಆ ಆ
ಇಲ್ಲ, ನಾವುಗಳು ಅವ್ರ ಜೊತೆಲಿ ಇರ್ಲಿಲ್ಲ, ನಾವು
ಏನ್ ಮಾಡೋಣ ಸರ್ ಈಗ?
ಆ
ಜೆ ಡಿ ಎಸ್ ಇದ್ದಿದ್ದು.
ಅಲ್ಲ ಸರ್, ಒಂದ್ ಅಂಗಡಿಗೆ ಹೋಗ್ತೀವಿ,
ಹ್ಮ್
ಅವ್ನ ಕಾಟ ತಡೆಯಕ್ಕಾಗದ ಬಂದ್ವಿ ಅಷ್ಟೇ.
ಹಣ್ಣು ನೋಡಕ್ಕೆ ಚೆನ್ನಾಗಿರುತ್ತೆ ಅನ್ಬಿಟ್ಟು ನಾವು
ಚೆನ್ನಾಗಿದೆ
ನೋಡಿ,
ತಗೊಂಡ್ ಬಂದ್ ಅದ್ ಹಚ್ಚಿದಾಗಲ್ವಾ ಸರ್ ಕೆಟ್ಟೋಗಿದೆಯಾ, ಉಳುಕ ಆಗಿದೆ ಏನು ಅಂತ ಅರ್ಥ ಆಗುತ್ತೆ.
ಅದ್ ನಿಜ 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 ನಿಜ. ಇನ್ನು definite definitely definite definitely Muni ಟಾಮಿಗಳು ಒಂದಷ್ಟು ಮೆಸೇಜ್ ಹಾಕಿದ್ದಾರೆ, congress ಏಜೆಂಟ್ ಅಲ್ಲಿ ಇವ್ರು ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆಗೆ ಬಟ್ಟೆ ಇಲ್ದವರು ಏನ್ ಏಜೆಂಟ್ ಆಗ್ ಸಾಧ್ಯನೇ ಇವರೆಲ್ಲ?
ಅದೆಲ್ಲ ಅನುಭವಿಸಿದ್ಮೇಲೆ ಅಲ್ವಾ ಸರ್, ಎಕ್ಸ್ಪೀರಿಯನ್ಸ್ ಆದ್ಮೇಲೆ.
ಯಾರು ಇಲ್ಲಿ ಏಜೆಂಟ್ ಯಾರಿಲ್ಲ, ಎಲ್ಲ ಎಲ್ಲ ದಿನಕ್ಕೆ ಅನ್ನ ಉಣ್ಸ್ಕೊಂಡು ಕಾಂಕ್ರೀಟು ಕಸ ಗುಡ್ಸಿ ಇಲ್ಲಿ ಬಂದು ಗುಡ್ಸೋ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ? ಹಂಗಾರೆ ಅವ್ರ ಏಜೆಂಟ್ ಆದ ನಿಮ್ಮಂತ ಜಗತ್ ಮಿಂಡ್ರಿಗಳೇನಿರ್ಬೇಕಲ್ಲಿ ಮೆಸೇಜ್ ಹಾಕೋರು ಏನೋ ಇರ್ಲಿ. ನಾವು congress ಏಜೆಂಟ್ ಆದ್ರೂ ಪರವಾಗಿಲ್ಲ, ಬಡವ್ರಿಗೆ ನಿಂತ್ಕೊಂತೀವಿ ನಾವು. ಏನೋ ಅಲ್ವಾ, ಕನಿಷ್ಠ bjp ತರ ಮೂರು ಮೂರು ಬಿಟ್ಟಂತೂ ಇಲ್ಲ.
ಅವ್ರ ಕಷ್ಟ ತೀರ್ಲಿ.
ಇವನನ್ನ ಆಲ್ರೆಡಿ ಏನೋ bjp I think membership ಇಂದ ಕಿತ್ತಾಕ್ಬೇಕಾಗಿತ್ತು. ಇನ್ನೂ ಮಡ್ಕೊಂಡವನ ವಿಜೇಂದ್ರ ಅಂತಂದ್ರೆ ವಿಜೇಂದ್ರಗೇನೋ ಭಯಗೇನ ಅಥವಾ ವಿಜೇಂದ್ರ ಏನಾರು ಮಡ್ಕೊಂಡವನ ಗೊತ್ತಿಲ್ಲ ನಮ್ಗೆ ಇವನು. ಆ ಹ್ಮ್ ಏನೋ ಹಾ ಹಾ
ಸುರಪುರ ಎಂ ಎಲ್ ಎ ಅವ್ರು ಬಂದಿದ್ರು, ಮಾಜಿ ಎಂ ಎಲ್ ಅವರು. ನಾನು ಧರಣಿ ಕೂತ್ಕೊಳ್ಳಕ್ ರೆಡಿ ಇದ್ದೀನಿ, ನಾನು ಸಿ ಎಂ ಮನೆ ಹತ್ರ ಅವ್ರ ಮನೆಗೆ ಬರ್ತೀನಿ ಅಂತ ಹೇಳೋದವ್ರು.
ಹಾ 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 ದಯಮಾಡಿ ದಯಮಾಡಿ congress ಸರ್ಕಾರ ಈ ಈ ಈ ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಮ್ಯಾಂಟ್ಲ್ ಮಾಡಬೇಕು.
ಮನೆಗೆ ಬರ್ತೀನಿ ಅಂತ. bjp congress ಅಂತ ಅವ್ರು ನ್ಯಾಯ ಸಿಗ್ಬೇಕು.
ಹೋಮ್ ಮಿನಿಸ್ಟರ್ ಪರಮೇಶ್ವರ್ ದಯಮಾಡಿ ಬಡವರ ಬಡವರ ವಿಚಾರ, ಆಮೇಲೆ ಏನೇ ಇರಲಿ ಅತಿಕ್ರಮಣ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ I think they should be allowed to given a notice. Notice ಕೊಟ್ಟು ಅವ್ರಿಗೆ ಸಮಯ ಕೊಡ್ಬೇಕು. ಸಮಯ ಸಮಯ ಕೊಡ್ಬಿದ್ರ ಇವನೇನ್ ಗೂಂಡಾನ ಇವನು, ಈ ಗೂಂಡಾನ ಯಾಕೆ ಬಳಸ ಜೆ ಸಿ ಬಿ ಎತ್ಕೊಂಡ್ ಹೊಡೆದಾಕವನೆ. ಏನೋ ಎಫ್ I R ಆಗಿದೆ, ಕನಿಷ್ಠ ಅವ್ರಿಗೆ ಅರೆಸ್ಟ್ ಆರೋ ಮಾಡಿಸಿ ಅವನನ್ನ, ಎಲ್ಲ ಅವನ ಎತ್ತಾಕೊಂಬನೆ. ಇಲ್ಲ ಪೊಲೀಸವ್ರ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ಎತ್ತಾಕೊಂಬತ್ತೀವಿ, ಏನ್ ಸಮಸ್ಯೆ ಇಲ್ಲ, ನಿಮ್ ಕೈಲಿ ಆಗಲ್ಲ.
ಮ- ಮುನಿ ಎಲ್ಲ ಅವನೇ ಬೇಕಾದ್ರೆ ನಾವು ಟ್ರ್ಯಾಕ್ ಮಾಡ್ತೀವಿ, ಏನ್ ಸಮಸ್ಯೆ ಏನಿಲ್ಲ. ಅವ್ನ ಎಲ್ಲಿದ್ರು ಟ್ರ್ಯಾಕ್ ಮಾಡಿ ಕರ್ಕೊಂಬತ್ತೀವಿ. ನೀವು ಸಾಯಂಕಾಲ ಒಳಗಾಗಿ ಅವ್ನ ಅರೆಸ್ಟ್ ಆಗ್ಬೇಕಿಲ್ಲ ಅಂದ್ರೆ ನಾವೇ ಅವ್ನ ಹಿಡ್ಕ ಹಿಡ್ಕೊಂಬತ್ತೀವಿ. ಅವ್ನ ಎಲ್ಲೇ ಇರ್ಲಿ ಹಿಡ್ಕೊಂಬತ್ತೀವಿ, ಏನ್ ತಲೆ ಕೆಡಿಸ್ಕೊಂಬಿಡಿ. ಎಸ್ ಎಸ್ ಏನೇ ಇಲ್ಲಿ ಇದು ಇದು ಮ- ರಾಜಕೀಯ ಚರ್ಚೆ ಅಂತೂ ಅಲ್ಲ. ಬಡವರ ರಾತ್ರಿ ಚಳಿನಲ್ಲಿ ಇಲ್ಲಿ ಮಲ್ಕೊಂಡಿದ್ದಾರೆ ಅರವತ್ತು ಫ್ಯಾಮಿಲಿ, ಅದು ಏ ಮಕ್ಕಳು, ಸಣ್ಣ ಸಣ್ಣ ಪುಟ್ ಪುಟ್ ಮಕ್ಕಳಿದ್ದಾರೆ. ಈಗ ಬೇಬೀಸ್, ಬಾರ್ನ್ ಬೇಬೀಸ್. ನಾವು ನಮ್ಮನೇಲಿ ಮಕ್ಕಳಾದ್ರೆ ಈಚೆ ಕಡೆ ಕರ್ಕೊಂಬರೋ ಮೂರ್ ಮೂರ್ ಕಂಬಳಿ ಹಾಕಿ ಒಡೆ ಮಲಗಿಸ್ತೀವಿ ನಾವು. ಇಲ್ಲಿ ಬೀದಿನಲ್ಲಿ ಮಕ್ಕಳು ಬಿದ್ದಿದ್ದಾರೆ. Really it's a pathetic condition what we what I am watching here. ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದ್ದಾರೆ, ಅವರ ಕೈಲಾಗಿದೆ ಏನೋ ಸಹಾಯ ಮಾಡ್ಲಿಕ್ಕೆ. ಎಫ್ ಐ ಆರ್ ಆಗಿದೆ ಅಂತೆ. The most important, ಮುನಿ ಇವತ್ತು ಅರೆಸ್ಟ್ ಆಗಬೇಕು. Thank you.